ಭಾರತದ ಭೂಪಟದಲ್ಲೊಂದು ಪುಟ್ಟ ಹಳ್ಳಿ. ಧೈರ್ಯ, ಶೌರ್ಯ, ಸಾಹಸ, ಸೈನಿಕರಿಗೆ ಹೆಸರಾದ ವೇಣುಗ್ರಾಮ ಬೆಳಗಾವಿ. ಸ್ವತಂತ್ರ ಹೋರಾಟದ ಬೆಳ್ಳಿ ಚುಕ್ಕಿ ವೀರರಾಣಿ ಕಿತ್ತೂರು ಚೆನ್ನಮ್ಮನ ನಾಡಿನ ಹಳ್ಳಿ ದೇವರ ಶೀಗಿಹಳ್ಳಿ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ದೇವರ ಶೀಗಿಹಳ್ಳಿ ಇದೀಗ ವಿದ್ಯಾ ವಿನೂತನ ಪರಿಸರದ ನವಚೇತನ ದೈವದ ಶೀಗಿಹಳ್ಳಿ. ಕಿತ್ತೂರು ತಾಲೂಕಿನ ದೇವರ ಶೀಗಿಹಳ್ಳಿ ಪ್ರಾಥಮಿಕ ಶಾಲೆ ನೋಡುಗರಿಗೆ ಕಣ್ಮನ ಸೆಳೆಯುವ ಸಹ್ಯಾದ್ರಿಯ ತವರೂರಾಗಿದೆ. ಹಚ್ಚ ಹಸಿರಾದ ಶಾಲಾ ಕೈತೋಟ ಗಿಡ ಮರಗಳಿಂದ ಕಂಪಿಸುತ್ತಿದೆ. ಹಕ್ಕಿ ಪಕ್ಕಿಗಳಿಂದ ಕಲರವಿಸುತ್ತಿದೆ. ಎತ್ತ ನೋಡಿದರತ್ತ ಸಸ್ಯ ಶ್ಯಾಮಲೆ ಕಾಣುತಿಹಳು. ಭೂದೇವಿಯ ಮುಕುಟ ನವಮಣಿಯಾಗಿದೆ ಈ ಶಾಲೆ. ಗಿಡ ಮರಗಳ ಹಸಿರಿನ ನೋಟ, ಪರಿಸರದಲ್ಲಿಯೇ ಅಧ್ಯಯನದ ಕೂಟ, ವಿದ್ಯಾ ಕಾಶಿಯಾಯಿತು ಈ ಹಳ್ಳಿ, ಅದುವೇ ದೇವರ ಶೀಗಿಹಳ್ಳಿ. ಪ್ರಾರ್ಥನೆ, ನಾಡಗೀತೆ, ರಾಷ್ಟ್ರಗೀತೆಯ ಮೂಲಕ ಶಾಲೆಯ ದಿನ ಆರಂಭವಾಗುವುದು. ಇದು ಶಾಲೆಯ ಮುಖ್ಯ ಶಿಕ್ಷಕರ ಕೊಠಡಿ. ಶಾಲೆಯ ಒಟ್ಟಾರೆ ಮಾಹಿತಿ ಇಲ್ಲಿ ಸಂಗ್ರಹಿಸಲಾಗಿದ್ದು, ಈ ಕೊಠಡಿಯೇ ಶಾಲೆಯ ಕೈಗನ್ನಡಿಯಾಗಿದೆ. ಕಂಪ್ಯೂಟರ್ ಆಧಾರಿತ ದಾಖಲೆಗಳು, ಮಕ್ಕಳ ಅಂಕಿ ಸಂಖ್ಯೆ, ಶಿಕ್ಷಕರ ಮಾಹಿತಿ ಫಲಕ, SDMC ಸದಸ್ಯರ ನಾಮಫಲಕ, ಪ್ರಸ್ತುತ ಅಧಿಕಾರಿ ವರ್ಗದ ಮಾಹಿತಿ ಫಲಕ, ಶಾಲಾ ಸಂಸತ್ತು, ನಮ್ಮ ಶಾಲಾ ಮಕ್ಕಳ ಸಾಧನೆಯ ಕೈಗನ್ನಡಿಯ ಪ್ರತೀಕ ಪ್ರಶಸ್ತಿ ಫಲಕಗಳು ಪ್ರದರ್ಶನ. ನುರಿತ ಅನುಭವಿ ಶಿಕ್ಷಕ ವೃಂದ ನಮ್ಮಲ್ಲಿದ್ದು, ನಿರರ್ಗಳವಾದ ಬೋಧನೆ, ಆಸಕ್ತಿಕರವಾದ ಕಲಿಕೆ, ಚಟುವಟಿಕೆ ಆಧಾರಿತ ಪಾಠ, ಪ್ರಾಯೋಗಿಕ ಕಾರ್ಯಗಳು, ಕೂಡಲು ಆಸನದ ವ್ಯವಸ್ಥೆ, ಕುಡಿಯುವ ನೀರು, ಗಾಳಿ ಬೆಳಕಿನ ಸೌಕರ್ಯ, ಬಣ್ಣ ಬಣ್ಣದ ನಾವೀನ್ಯ ಕಲಿಕೋಪಕರಣಗಳು, ಥರಥರವಾದ ಚಿತ್ರಪಟಗಳು ಜ್ಞಾನದಾಹ ನೀಗಿಸುತ್ತಿವೆ. ಜ್ಞಾನದಾಹದ ಜೊತೆ ಜೊತೆಗೆ ಹಸಿವಿನ ದಾಹ ನೀಗಿಸುವ ಅಕ್ಷರದಾಸೋಹ, ಶುಚಿಯಾದ ಕೊಠಡಿ ಮತ್ತು ಸಿಬ್ಬಂದಿಗಳು, ರುಚಿಯಾದ ಆಹಾರ, ಕೊರತೆ ಇಲ್ಲದ ನೀರು, ಕೈತೊಳೆಯಲು ನಲ್ಲಿ, ಶುಭ್ರತೆಗೆ ಸುಭದ್ರವಾದ ಹೈಟೆಕ್ ಶೌಚಾಲಯ ನಿರ್ಮಿಸಲಾಗಿದ್ದು, ಖಾಸಗಿ ಶಿಕ್ಷಣ ಸಂಸ್ಥೆಗಳನ್ನೇ ನಾಚಿಸುವಂತಿದೆ. ನಮ್ಮ ಶಾಲಾ ತೋಟದಲ್ಲಿ ಥರಥರವಾದ ಗಿಡ ಮರಗಳಿದ್ದು, ಇಲ್ಲಿಯೇ ಬೆಳೆದ ಹಣ್ಣುಗಳು ಬೇರೆಯವರ ಪಾಲಾಗದೆ ಇಲ್ಲಿಯ ಮಕ್ಕಳೇ ತಿನ್ನುವುದು ಇಲ್ಲಿಯ ವಿಶಿಷ್ಟತೆ. ವಿವಿಧ ಅಧಿಕಾರಿಗಳು ಶಾಲೆಗೆ ಭೇಟಿ ನೀಡಿ ಶಾಲೆಯ ಬಗೆಗೆ ಪ್ರಶಂಸನೀಯವಾದ ಮಾತುಗಳನ್ನಾಡಿದ ಸಂದರ್ಭಗಳು. ದಾನಿಗಳಿಂದ ಬಣ್ಣ, ಬಟ್ಟೆ, chair, table, treasury, printer, sound box ಹೀಗೆ ಹಲವಾರು ವಸ್ತುಗಳನ್ನು ದೇಣಿಗೆಯ ರೂಪದಲ್ಲಿ ಸಂಗ್ರಹಿಸಿ ಶಾಲೆಯ ಅಭಿವೃದ್ಧಿಗೆ ಶ್ರಮಿಸಲಾಗುತ್ತಿದೆ.
ಜೂನ್ 21 ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ವಸುಧೈವ ಕುಟುಂಬಕಂ ಎಂಬ ಧ್ಯೇಯವಾಕ್ಯದಲ್ಲಿ ಆಚರಿಸಿ ಎಲ್ಲರೂ ಯೋಗ ಪ್ರದರ್ಶನದಲ್ಲಿ ಭಾಗಿಯಾಗುವಂತೆ ಮಾಡಲಾಗುತ್ತಿದೆ. ನಮ್ಮ ಶಾಲೆಯಲ್ಲಿ ವಾರ್ಷಿಕ ದಿನವನ್ನು ಹರುಷದಿಂದ ಸಂಭ್ರಮಿಸಲಾಗುತ್ತಿದೆ. ಪ್ರತಿ ವರ್ಷದಂತೆ ಮಕ್ಕಳ ಕೌಶಲ್ಯಗಳನ್ನು ಗುರುತಿಸಲು ರಂಗೋಲಿ ಸ್ಪರ್ಧೆಯ ಜೊತೆಗೆ ಪಠ್ಯೇತರ ಮತ್ತು ಸಹಪಠ್ಯ ಚಟುವಟಿಕೆಗಳನ್ನು ಏರ್ಪಡಿಸಿ ವಿಜೇತರಿಗೆ ಪ್ರಶಸ್ತಿಗಳನ್ನು ವಿತರಿಸಲಾಗುತ್ತಿದೆ. ಈ ಮೂಲಕ ನಾವು ನಮ್ಮ ಶಾಲೆಯಲ್ಲಿ ಎಲ್ಲ ಚಟುವಟಿಕೆಗಳಿಗೂ ಆದ್ಯತೆಯನ್ನು ನೀಡುತ್ತಿದ್ದೇವೆ. ನಮ್ಮ ಶಾಲೆಯಲ್ಲಿ ಶಿಸ್ತು, ಒಗ್ಗಟ್ಟು, ದೇಶಪ್ರೇಮವನ್ನು ಮಕ್ಕಳಲ್ಲಿ ಮೂಡಿಸಲು ಸ್ಕೌಟ್ ತರಬೇತಿಯನ್ನು ನೀಡಲಾಗುತ್ತಿದೆ. ಶಾಲೆಯ ಹಚ್ಚ ಹಸಿರಾದ ವನಸಿರಿಯಲ್ಲಿಯೇ ವನ ಮಹೋತ್ಸವವನ್ನು ಮನಮೋಹಕವಾಗಿ ಆಚರಿಸಿಕೊಂಡು ಹೋಗುತ್ತಿದ್ದೇವೆ. ಸಂಸತ್ತಿನ ಪ್ರಾಯೋಗಿಕ ಅನುಭವಕ್ಕಾಗಿ ಶಾಲಾ ಸಂಸತ್ತು ಚುನಾವಣೆಯನ್ನು ಮಾಡಿ ಶಾಲಾ ಸಂಸತ್ತಿನ ರಚನೆ ಮಾಡಲಾಗಿದೆ. ಮಕ್ಕಳಿಗೆ ಈ ಮೂಲಕ ಅನುಭವಾಧಾರಿತ ಶಿಕ್ಷಣವನ್ನು ನೀಡಲಾಗುತ್ತಿದೆ. ನಮ್ಮ ಶಾಲಾ ಮಕ್ಕಳು ಕ್ರೀಡೆಗಳಲ್ಲಿ ಭಾಗಿಯಾಗಿ ಹಲವಾರು ಪ್ರಶಸ್ತಿಗಳನ್ನು ಬಾಚಿಕೊಂಡು ತಾಲೂಕು, ಜಿಲ್ಲಾ ಮಟ್ಟದಲ್ಲಿ ಶಾಲೆಯ ಕೀರ್ತಿ ಪತಾಕೆಯನ್ನು ಹಾರಿಸಿದ್ದಾರೆ. ಕನ್ನಡ ರಾಜ್ಯೋತ್ಸವದ ಆಚರಣೆ, ರಾಷ್ಟ್ರೀಯ ಹಬ್ಬಗಳನ್ನು ಮೈಗೂಡಿಸಿಕೊಂಡು ಮಕ್ಕಳ ಹಬ್ಬವನ್ನು ಅತ್ಯಂತ ಸಡಗರದಿಂದ ನಮ್ಮ ಶಾಲೆಯಲ್ಲಿ ಸಂಭ್ರಮಿಸಿದ ಕ್ಷಣಗಳು ಇದೀಗ ನಿಮ್ಮ ಮುಂದೆ. ವೈವಿಧ್ಯಮಯವಾದ ಕೌಶಲ್ಯಭರಿತ ಅನನ್ಯ ಕಲಿಕೋಪಕರಣಗಳ ಪ್ರದರ್ಶನ ಪ್ರತಿ ವರ್ಷವೂ ಏರ್ಪಡಿಸಲಾಗುತ್ತಿದೆ. ಎಲ್ಲ ಮಕ್ಕಳು ಭಾಗಿಯಾಗುವಂತೆ ನೋಡಿಕೊಳ್ಳಲಾಗುತ್ತಿದೆ. ಜ್ಞಾನಾಧಾರಿತವಾದ ಎಲ್ಲ ವಿಷಯಾಧಾರಿತ ಪುಸ್ತಕ ಭಂಡಾರ ಹೊಂದಿದ ನಮ್ಮ ಗ್ರಂಥಾಲಯದ ಕಿರುನೋಟ ನಿಮ್ಮ ಮುಂದೆ. ಸ್ಮಾರ್ಟ್ ಬೋರ್ಡ್ ಮತ್ತು ಪ್ರೊಜೆಕ್ಟರ್ ಆಧಾರಿತ ಬೋಧನೆ, ವೈವಿಧ್ಯಮಯ ಕಲಿಕೆ ನಮ್ಮ ಶಾಲೆಯಲ್ಲಿ ಕಾಣಸಿಗುತ್ತಿದೆ. ಪ್ರತಿ ವರ್ಷ ಶೈಕ್ಷಣಿಕ ಪ್ರವಾಸ ಕೈಗೊಂಡು ಭಾರತೀಯ ಪುರಾತತ್ವ, ಐತಿಹಾಸಿಕ ಸ್ಥಳಗಳ ಮಹತ್ವ ತಿಳಿಸುವ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಲಾಗುತ್ತಿದೆ.
ಮನೆಯಿಂದ ದೂರವಿಲ್ಲ.
ಕಡಿಮೆ ಆಯ್ತು ಅಂತರ.
ತಲುಪುವೆ ಶಾಲೆಯ ಗೇಟಿನ ತನಕ.
ತುಸುವೆ ನಡಿಗೆ ಸಾಕು.
ಪ್ರೀತಿ ಹಾಗೂ ಅಕ್ಕರೆಯಿಂದ ಕಲಿಸುವ ನಿಮಗೆ ಶಿಕ್ಷಕರೇ ದಾರಿ ದೀಪ.
ನಿಜ ನಿಜ ನಿಜ, ಇದುವೇ ನೀತಿಯು. ಶಿಕ್ಷಕರು ಮಕ್ಕಳಿಗೆ ಶಿಕ್ಷೆಯ ನೀಡೋದಿಲ್ಲ.
ಟನ್ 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 ಕೇಳಿ ಗಂಟೆ ದನಿ, ಶಾಲೆಯು ಕರೆಯುತ್ತಿದೆ ಬನ್ನಿ.
ಲೈಬ್ರರಿಲಿ ಓದೋದಿದ್ದರೆ
ಶಾಲೆ ಕೊಡುವುದು, ಶಾಲೆ ಕೊಡುವುದು.
ಕ್ಷೀರಭಾಗ್ಯ ಬಿಸಿಯೂಟ.
ಅರೆ.
ನಮ್ಮ ಶಾಲೆ ನಮ್ಮ ಹೆಮ್ಮೆ. ವೃತ್ತಪತ್ರಿಕೆಗಳು ಶಾಲೆಯ ಬಗ್ಗೆ ಪ್ರಕಟಿಸಿದ ಅಂಕಣಗಳೇ ನಮ್ಮ ಶಾಲಾ ಸಾಧನೆಯ ಕೈಗನ್ನಡಿ. ಶಾಲೆಗೆ 2016-17ರಲ್ಲಿ ಹಸಿರು ಶಾಲೆ ಪ್ರಶಸ್ತಿ, 2017-18ರಲ್ಲಿ ಬೆಳಗಾವಿಯ ಜಿಲ್ಲಾ ಕ್ರೀಡಾಂಗಣದಲ್ಲಿ ಕೊಡಮಾಡಿದ ಸ್ವಚ್ಛ ಭಾರತ ಪುರಸ್ಕಾರ, ಶಾಲೆಗೆ ಮತ್ತೊಂದು ಗರಿ ಎಂಬಂತೆ 2017-18ರಲ್ಲಿ ಪರಿಸರ ಮಿತ್ರ ಶಾಲೆ ಪ್ರಶಸ್ತಿಗಳು ಶಾಲೆಯ ಶೈಕ್ಷಣಿಕ ಬೌದ್ಧಿಕ ಗುಣಮಟ್ಟವನ್ನು ಪ್ರತಿಬಿಂಬಿಸುತ್ತಿವೆ.
ಶಿವೇಂದ್ರ ಬೆಟಗೇರಿ, SDMC ಅಧ್ಯಕ್ಷರು, ದೇವರಶೀಗಿಹಳ್ಳಿ. ನಮ್ಮ ಶಾಲೆ ಗ್ರಾಮದ ಗ್ರಾಮಸ್ಥರು ಹಾಗೂ ದಾನಿಗಳ ಸಹಾಯದಿಂದ ಪ್ರಗತಿ ಹೊಂದಿದೆ ಹಾಗೂ ಜಿಲ್ಲೆಯಲ್ಲಿ ಗುರುತಿಸಿಕೊಂಡಿದೆ.
ನಾನು ಶ್ರೀಮತಿ ರಾಜೇಶ್ವರಿ ಬಡಿಗೇರ್, ಗ್ರಾಮ ಪಂಚಾಯತಿ ಅಧ್ಯಕ್ಷರು, ದೇವರಶೀಗಿಹಳ್ಳಿ. ನಮ್ಮ ವ್ಯಾಪ್ತಿಯ ಶಾಲೆಯು ಮೂಲಭೂತ ಸೌಕರ್ಯದೊಂದಿಗೆ ಉತ್ತಮ ಶಿಕ್ಷಣವನ್ನು ಹೊಂದಿದೆ.
ಗಳಿಂದ ತುಂಬ ಸೊಗಸಾಗಿ ಕಾಣುತ್ತದೆ. ಈ ನಿಟ್ಟಿನೊಳಗೆ ಊರಿನವರು ಹಾಗೂ ಶಾಲೆಯ ಎಲ್ಲ ಸಿಬ್ಬಂದಿಯವರಿಗೂ ಕ್ಲಸ್ಟರ್ ಪರವಾಗಿ ಆಭಾರಿಯಾಗಿದ್ದೇನೆ.
RB Patil, ಪ್ರಧಾನ ಗುರುಗಳು, KHPS ದೇವರಶೀಗಿಹಳ್ಳಿ. ಶಾಲೆಯು ಮೂಲಭೂತ ಸೌಕರ್ಯಗಳನ್ನು ಹೊಂದಿರುವ ಜೊತೆಗೆ ಮಕ್ಕಳಿಗೆ ಉತ್ತಮ ಶಿಕ್ಷಣವನ್ನು ಒದಗಿಸುತ್ತಿದ್ದೇವೆ.